Rama ಜನ್ಮಭೂಮಿ ಅಯೋಧ್ಯೆಯಲ್ಲಿ ನೂರಾರು ವರ್ಷಗಳ ಸಂಘರ್ಷದ ಬಳಿಕ ರಾಮ ಮಂದಿರ ನಿರ್ಮಾಣವಾಗಿ ರಾಮಲಲ್ಲಾನ ಪ್ರತಿಷ್ಠಾಪನೆಯಾದ ಐತಿಹಾಸಿಕ ದಿನದ ನೆನಪಿಗಾಗಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣದ ಮ್ಯಾಗೇರಿ ಓಣಿ ಶ್ರೀರಾಮ ಭಕ್ತರ ಬಳಗದಿಂದ ಜನವರಿ 22ರಂದು ಪ್ರಭು ಶ್ರೀರಾಮನ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕಳೆದ ವರ್ಷ ಜನವರಿ 22ರಂದು ವಿರಳ ಶುಭ ಮುಹೂರ್ತದಲ್ಲಿ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಅಮೋಘ ಕೈಂಕರ್ಯವನ್ನು ಅತ್ಯಂತ ಸಂಭ್ರಮದಿಂದ ನೆರವೇರಿಸಲಾಗಿತ್ತು. ಅಂದು ಇಡೀ ದೇಶವೇ ರಾಮಮಯವಾಗಿ ದೇಶಾದ್ಯಂತ ಪ್ರತಿ ರಾಮ ಭಕ್ತರು ಕೂಡ ಭಾರಿ ಸಂಭ್ರಮಾಚರಣೆ ನಡೆಸಿದ್ದರು. ರಾಮ ಭಕ್ತರ ಪಾಲಿಗೆ ಈ ದಿನ ಅವಿಸ್ಮರಣೀಯವೆಂದು ಹೇಳಲಾಗಿತ್ತು. ಅದರಂತೆ ಪ್ರಸಕ್ತ ಜನವರಿ 22ನೇ ತಾರೀಕಿನ ದಿನವು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯ ಮೊದಲ ವರ್ಷವಾಗಿದ್ದು, ಹೀಗಾಗಿ ದೇಶದಾದ್ಯಂತ ಪ್ರಭು ಶ್ರೀರಾಮನ ಪೂಜೆ ನೆರವೇರಿಸುವ ಮೂಲಕ ಭಕ್ತಿಯ ಸಮರ್ಪಣೆ ಮಾಡಲಾಗುತ್ತಿದೆ. ಇತ್ತ ಶಿಗ್ಗಾಂವಿ ಪಟ್ಟಣದಲ್ಲಿಯೂ ರಾಮ ಭಕ್ತರು ಪ್ರಭು ಶ್ರೀರಾಮನಿಗೆ ವಿಶೇಷ ಪೂಜೆ ನೆರವೇರಿಸಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಸಂಗಪ್ಪ ಕಂಕನವಾಡ್, ರವಿ ಚೌಹಾಣ್, ಗುರುರಾಜ್ ಹೊನ್ನಣ್ಣವರ್ ಸೇರಿದಂತೆ ಪಟ್ಟಣದ ಹಿರಿಯರು, ಮಹಿಳೆಯರು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.